ಯಾಕೋ ಗೊತ್ತಿಲ್ಲ ರೀ, ನನ್ನ ಎದೆ ಎಡಭಾಗ ತುಂಬಾ ಬಡ್ಕೋತಾ ಇದೆ ರೀ.
ಯಾಕೆ? ಏನಾಗಲ್ಲ, ನಿನ್ಗೇನು ಆಗಲ್ಲ ಸುಮ್ಮನೆ.
ನನಗೆ ನನಗೆ ಸ್ವಲ್ಪ ಹೊತ್ತಲ್ಲೇ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಅನಿಸ್ತಾ ಇದೆ ರೀ. ಅಮ್ಮ
ಅನ್ನಪೂರ್ಣ, ನಿನ್ಗೇನು ಆಗಲ್ಲ ಸುಮ್ಮನೆ.
ರೀ,
ನಡಿ, ಹಾಸ್ಪಿಟ್ಲ್ ಹೋಗೋಣ ನಡಿ.
ರೀ ಬೇಡ ರೀ, ಬೇಡ. ನೋಡಿ, ಈ ನಾಯಿ ಈ ಅನ್ನಪೂರ್ಣ ಕತೆ ಮುಗ್ದೋಯ್ತು ರೀ. ಏನಂದ್ರೆ ಆದಷ್ಟು ಬೇಗ
ಅಳ್ಬೇಡ ಕಣೆ, ಹಾಗೆಲ್ಲ ಅನ್ಬೇಡ ನೀನು.
ಅಮೃತನ ನೋಡ್ಬೇಕು, ದಯವಿಟ್ಟು ಕರೆಸ್ಬಿಡಿ ಅಂದ್ರೆ. ಅಮ್ಮ
ಅಮೃತ ಇಲ್ಲೆಲ್ಲ ಇದ್ದಾಳೆ.
ಅಮ್ಮ
ಅವಳು ಓದುವ ಕಾಲೇಜಿಗೆ ಈಗ ಫೋನ್ ಮಾಡಿ ಹೇಳಿದ್ರು, ಇನ್ನು ಬರುವುದಕ್ಕೆ ಎರಡು ಮೂರು ದಿನ ಆಗ.
ಅಮ್ಮ, ಹೀಗೆಲ್ಲ ಮಾತಾಡ್ಬೇಡಮ್ಮ.
ಆ ಅಮ್ಮ
ನಿನ್ಗೇನು ಆಗಲ್ಲ ಕಣೆ, ನಿನ್ಗೇನು ಆಗಲ್ಲ.
ಆ ಅಮ್ಮ
ತಾಯಿಯನ್ನ ಬದುಕಿರೋ ತಾಯಿಯನ್ನ ಕಳ್ಕೊಂಡು ಬದುಕಿರೋ ಶಕ್ತಿ ನಮಗಿಲ್ಲ. ನಿನಗೇನು ಆಗಲ್ಲ. ನಡಿಯಮ್ಮ, ನಡಿ, ಹಾಸ್ಪಿಟ್ಲಿಗೆ ಹೋಗೋಣ ನಡಿಯಮ್ಮ.
ಅಯ್ಯೋ ಬೇಡ ಸಾಗರ್, ಬೇಡ. ನೋಡಪ್ಪ, ಆಸ್ಪತ್ರೆ ಕರ್ಕೊಂಡು ಹೋಗೋಷ್ಟ್ರಲ್ಲೇ ನನ್ನ ಪ್ರಾಣ ಹೊಟ್ಟೋಗಿರುತ್ತೆ.
ಅಮ್ಮ
ನನ್ನನ್ನು ಆಸ್ಪತ್ರೆಗೆ ಯಾವುದು ಬೇಡ ಕಣೋ.
ಅಳ್ಬೇಡ ಕಣೆ, ನಿನ್ಗೇನು ಆಗಲ್ಲ, ಅಳ್ಬೇಡ ಕಣೆ, ಹಾಗೆಲ್ಲ ಅಳ್ಬೇಡ,
ನೋಡಿ ಅಂದ್ರೆ ಏನಂದ್ರೆ
ಅಳ್ಬೇಡ ಕಣೆ.
ರೀ, ನೋಡಿ, ನಂದು ಒಂದೇ ಒಂದು ಆಸೆ ನೋಡ್ರಪ್ಪ. ಸಾಗರ್, ಶಂಕರ್, ನಿಮ್ಮ ಅಪ್ಪನು ಅಮೃತನನ್ನು ಚೆನ್ನಾಗಿ ನೋಡ್ಕೊಳ್ರೋ.
ಅಮ್ಮ.
ಹೌದು ಕಣ್ರೋ, ಅವರಿಬ್ಬರನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು. ಏನಂದ್ರೆ ನನಗೊಂದೇ ಒಂದು ಭಾಷೆ ಕೊಡ್ರಿ. ಆ ಆ ನೋಡಿ
ಏನೇ ಅಮೃತ ಅದು, ಹಾಗೆಲ್ಲ ಅಳ್ಬೇಡ ಕಣೆ ನೀನು, ಹಾಗೆಲ್ಲ ಅಳ್ಬೇಡ ಕಣೆ,
ನೋಡಿ, ಏನಂದ್ರೆ ನಾನು ಇನ್ ಸ್ವಲ್ಪ ಹೊತ್ತು ಮಾತ್ರ ರೀ ಬದುಕಿರೋದು.
ಹಾಗೆಲ್ಲ ಅಳ್ಬೇಡ.
ನೋಡಿ, ನನ್ನ ಪ್ರಾಣ ಶಿವನ್ ಪಾದ ಸೇರೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ರೀ. ನನ್ನ ಪ್ರಾಣ ಹೋದ್ಮೇಲೆ ನನ್ನ ಈ ಶವಕ್ಕೆ ಅಮ್ಮ ಈ ಸಾಗರ್ ಕೈಯಿಂದಲೇ ನನಗೆ ಶವ ಸಂಸ್ಕಾರ ಮಾಡಿಸ್ಬೇಕು ರೀ. ಅದೇ ನನ್ನ ಆಸೆ ರೀ. ಅಮ್ಮ.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು, ಬರಿಯೇ ಕಣ್ಣೀರಿನ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಮಾದಾಪುರ್ ದೊಡ್ಡಿಯೋ, ಇಲ್ಲಿ ಹತ್ತೂರ್ ಜಾತ್ರೆಯೋ? ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ನನ್ನ ತಂದೆ ತಾಯಂದ್ರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮದುವೆ ಆಗದೆ ಇರೋ ಮ್ಯಾಕತ್ತಿರು ಹುಡುಗ್ರೆ, ಆ ಏನೋ ಏನೋ ನಿನ್ ತೊಡೆ ಒಡೇನೋ ನಿನ್ ಕಾಲ್ ಕೊಡೇನೋ ಮ್ಯಾಕತ್ತಿ ಎತ್ತಿ ಕುತ್ಕೊಂಡ್ಬಿಟ್ಟಿದ್ದೀರಲ್ರಪ್ಪ. ಓ, ಮದುವೆ ಆಗಿರು ಎಲ್ಲ ಕೂತಿರು ಅಂಕಲ್ಗಳೇ, ಎಲ್ಲ ಆಂಟಿದಿರೇ, ನನ್ ಪರಿಚಯ ನಿಮ್ಗಿಲ್ಲ ಬಿಡಿ. ಏ ಮಾಡ್ಕೋತೀನಿ ಬಿಡ್ರಿ, ಅದಕ್ಕೇನು. ಯಾವ್ದೋ ಸ್ಕೂಟ್ರು ಗ್ಯಾರೇಜ್ ಮಡಿಕೊಂಡಿದ್ದೆ, ಏನು ಸಿಕ್ಕಿಲ್ಲ, ಅದಕ್ಕೆ ಊರು ಸುತ್ತವ್ನೆ. ನನ್ನ ಹೆಸರು ಬ್ರೋಕರ್ ತಿಮ್ಮೇಶ ಅಂತ. ಬ್ರೋಕರ್ ಅಂದ್ರೆ ಹೆಣ್ಣು ಗಂಡು ಕೂಡ ಬಳಿ ಮಾಡ್ತಾರಲ್ಲ, ಆ ಬ್ರೋಕರ್ ಅಲ್ಲ ರೀ. ಆಮೇಲೆ ಯಾರು ನನ್ಗೊಂದೇನ್ ಕೊಡ್ಸು ಅಂತ ಹುಡುಕ ಬಂದ್ಬಿಟ್ಟಿಲ್ಲ. ನಾನು ಈ ಗಂಡ್ ಗಂಡ್ ಸೊಸೆಗಿರ್ತಾರಲ್ಲ, ಆ ಹೆಂಗಸ್ರುಗಳಿಗೆ ವಿಧವೆ ವೇತನ, ಈ ಕುಂತ್ಕೊಂಡ್ ನಿಂತ್ಕೊಂಡ್ ಓಡಾಡ್ತಾರಲ್ಲ, ಈ ಕೈ ಕಾಲಿಲ್ವಲ್ಲ ಅಂತವ್ರಿಗೆ ಅಂಗವಿಕಲ ವೇತನ. ಅಲ್ಲ, ಏನಾರು ಸ್ವಲ್ಪ ಮುರಿದೋಗಿದ್ರು ಇನ್ನೊಂಚೂರು ಮುರ್ದಿ ಕೊಡ್ಸುವ ಬನ್ನಿ. ವಯಸ್ಸಾಗಿರ್ತದಲ್ಲ, ವಯಸ್ಸಾಗಿಲ್ಲ ಆದ್ರೂ ಪರವಾಗಿಲ್ಲ, ಬಿಳಿ ಕಪ್ಪು ಕೂದ್ಲ ಬಿಳಿ ಕೂದಲು ಮಾಡಿ ಒಂದ್ ಕನ್ನಡಕ ಹಾಕಿ ಅವ್ರಿಗೊಂದ್ ಅರವತ್ತು ವರ್ಷ ಮೇಲ್ಪಟ್ಟ ದುಡ್ಡು, ಸರ್ಕಾರ ದುಡ್ಡು ರೀ ದುಡ್ಡು. ಈಗೇನ್ ಎಲ್ಲ ಉಚಿತ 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 ಉಚಿತ. ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಬಸ್ಸಲ್ಲಿ ಫ್ರೀ, ಏನೋ ಜನ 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 ಯಾರೂ ಮಾಡ್ದೇರು ದೇವ್ರ ಹೆಂಗಸ್ರುಗಳು ಮಾಡ್ತಾವ್ರೆ. ಏನ್ ಗಂಡಸರು ಕೊಯ್ತಾರೆ, ಸರ್ ಬೆಳೆಗಳು ಕೊಯ್ತಾರೆ, ಧರ್ಮಸ್ಥಳಕ್ಕೇನೋ ಮಂಜುನಾಥ ನೋಡಕ್ ಹೋಯ್ತಾರೆ, ಶ್ರಾವಣ ಬೆಳೆಗಳು ಯಾಕೆ ಹೋಗಲ್ಲ? ಇನ್ನೂ ಫ್ರೀ ಮಾಡ್ಕೊಡ್ತೀನಿ ಕಣ್ರಿ, ಬನ್ನಿ. ಮೂರ್ ಸಾವಿರ ರೂಪಾಯ ಕೆಳಗಡೆಯಿಂದ ತಳ್ಳಿ. ಸರ್ಕಾರ ದುಡ್ಡು ತಿಂದು ಐತೆ. ಯಾಕೆ ಬರೀ ನದಿ ದಾರ ಬಂದು ದುಡ್ಡು ಕೊಡ್ತಾ ಇದೀರಾ? ಬರೀ ನಕ್ಕೊಂಡು ಕೂತಿದ್ದೀರಾ? ಬಂದಿರೋ ಬೇರೆ ಊರ್ಗ್ ಹೋಗ್ಲ. ಓ, ಮಕ ನೋಡಿದ್ರೆ ಅನ್ನಿಸ್ತದೆ ಎಲ್ಲಾ ದುಡ್ಡು ತಗೋತಾ ಇದೀರಿ ಬಿಡಿ ನೀವು. ಈ ಊರ್ಗೆ ಲಕ್ಷ ಲಕ್ಷ ಬಂದು ಬಿದ್ದೈತಾ ಇದೆ ಸರ್ಕಾರ ದುಡ್ಡು. ಇನ್ನೇನಪ್ಪ ಕೇಗಿರಿ, ಗೇಯಿ ಕಾಲ ಹೋಯ್ತು, ಕುತ್ಕೊಂಡು ಏನ್ಸು ಕಾಲ.
ಹೂವಮ್ಮ ಹೂವಮ್ಮ ಹಾಲಮ್ಮ ಹಾಲಮ್ಮ.